ಇವತ್ತು ನಾವು ಭಾಗಾಕಾರದ ಸುಲಭ ವಿಧಾನವನ್ನು ಕಲ್ಕೊಳ್ಳೋಣ ಮಕ್ಕಳೇ. ಇಲ್ಲೇ ಇಪ್ಪತ್ನಾಲ್ಕು ಮಣಿಗಳ ಒಂದು ಹಾರ ಐತಿ. ಅದರೊಳಗಿನ ಮುತ್ತುಗಳನ್ನು ತೆಗೆದುಕೊಂಡು ನಾವು ಮೂರು ಹಾರಗಳನ್ನು ಮಾಡಬೇಕಾಗೈತಿ. ಇಲ್ಲೇ ಇಪ್ಪತ್ನಾಲ್ಕು ಹರಳುಗಳದಾವ. ಅದ್ರಾಗ ನೀವು ಮೂರು ಭಾಗಗಳನ್ನು ಮಾಡಬೇಕು. ಯಾವ ರೀತಿ ಮಾಡೋದಂತ ನಾವೀಗ ನೋಡೋಣ. ಇಲ್ಲೇ ಇಪ್ಪತ್ನಾಲ್ಕು ಹರಳದವಲ್ಲ, ಮೂರು ಭಾಗ ಮಾಡೋಣ ನಾವು. ಈ ಮೂರರೊಳಗೆ ನಾವು ಹರಳನ್ನ ಏನು ಮಾಡೋಣ, ಸೇರ್ಸ್ಕೊಂತ ಹೋಗೋಣ. ಇಲ್ಲಿ ನೋಡ್ರಿ, ಈ ರೀತಿ ಮೂರು ಸಮನಾದ ಭಾಗಗಳನ್ನ ಮಾಡೋಣ. ಸೇರ್ಸ್ಬೇಡ್ರಿ, ಗುಂಪಾಗ್ಲೇವ.
ಅದಕ್ರಿ.
ಇನ್ನೊಂದು ಹಾಕ್ರಿ ಅದಕ್ಕೆ. ಹಾ, ಒಂದೊಂದು ಗುಂಪಿನಾಗ ಎಷ್ಟದ ನೋಡ್ರಿ?
ಮಾಡಿ.
ಎಂಟು. ಒಂದೊಂದು ಗುಂಪಿನೊಳಗೆ ಎಷ್ಟದಾವ ಹೇಳ್ರಿ? ಎಷ್ಟದಾವ? ಎಷ್ಟದಾವು? ಎಷ್ಟದು ಅಂದ್ರ ಇಪ್ಪತ್ನಾಲ್ಕರಲ್ಲಿ ನಾವು ಮೂರು ಭಾಗಗಳನ್ನ ಮಾಡಿದಾಗ ಎಷ್ಟು ಬರ್ತಾವು? ಒಂದರಲ್ಲಿ ಎಂಟು ಹರಳುಗಳು ಬರ್ತಾವ. ಅಂದ್ರ ಒಂದು ಮುತ್ತಿನ ಮಾಲೆಯಲ್ಲಿ ನಾವು ಇಪ್ಪತ್ನಾಲ್ಕು ಮುತ್ತನ್ನ ಸ ಬೇರ್ಪಡಿಸಿದಾಗ ಮೂರು ಮಾಲೆಗಳನ್ನ ಮಾಡಬೇಕಾಗಿತ್ತು. ಅಂದ್ರೆ ಒಂದೊಂದರಲ್ಲಿ ಎಂಟು ಮುತ್ತುಗಳನ್ನ ನಾವು ಸೇರಿಸ್ಬೇಕು. ಇಲ್ಲಿ ಒಂದು ಚಟುವಟಿಕೆ ಐತಿ. ಆ ಚಟುವಟಿಕೆಯಲ್ಲಿ ಮಕ್ಕಳ ನೀವೇನ್ ಮಾಡ್ಬೇಕೀಗ, ಈ ಮುತ್ತುಗಳನ್ನ ಈ ಹಾರನೊಳಗೆ ಎಂಟೆಂಟನ್ನ ಇಲ್ಲಿ ಜೋಡಿಸ್ಬೇಕು.